ಕೆ ಎಸ್ ಎನ್ ಅಭಿಮಾನಿಗಳ ಬಳಗ ಮಾನ್ವಿ ಮತ್ತು ಸಿರವಾರ ಇವರೆಲ್ಲರೂ ಕೂಡಿ ನಮ್ಮ ಶಿವನಗೌಡ ನಾಯಕರ ಹುಟ್ಟಿದ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಮಾಡಬೇಕು, ಅದಕ್ಕೆ ಒಂದು ಪೂರ್ವಭಾವಿ ಸಭೆಯನ್ನು ಕರಿಬೇಕಂತೇಳಿ ಮಲ್ಲಿಕಾರ್ಜುನವ್ರು ನಾನು ನಿನ್ನೆ ಫೋನ್ ಮಾಡಿದರು. ಶಿವನಗೌಡರು ಒಬ್ಬ ಸಮರ್ಥ ನಾಯಕರು. ಅವರು ಏನು ಹೇಳ್ತಾರ ಅದನ್ನು ಮಾಡಿಯೇ ತೀರ್ಥ ಅಂತಕ್ಕಂಥ ಛಲದಂಕ ಮಲ್ಲ ಇದ್ದಂಗೆ. ಸುಮ್ಮನೆ ಹೇಳಿ ಬಾಯಿ ಒರೆಸಿ ಹೋಗ್ತಕ್ಕಂಥ ರಾಜಕಾರಣಿ ಅಲ್ಲ. ಇದು ಆಗಬೇಕಂದ್ರೆ ಅದು ಆಗಬೇಕಂತಕ್ಕಂಥದ್ದು ಮಾಡಿ ತೋರಿಸಿದ್ದಾರೆ. ದೇವದುರ್ಗವನ್ನು ಅತ್ಯಂತ ಹಿಂದುಳಿದ ತಾಲೂಕನ್ನು ಅತ್ಯಂತ ಮುಂದುವರೆದ ತಾಲೂಕನ್ನು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ತೋರಿಸಿದವರು ಯಾರು ಇದ್ದರೆ ಅವರು ಶಿವನಗೌಡ ನಾಯಕರು. ಶಿವನಗೌಡ ನಾಯಕರು ಏನೋ ಪಾಪ ದೇವದುರ್ಗದಲ್ಲಿ ಈ ಸಲ ಗೆಲ್ಲಬೇಕಾಗಿತ್ತು, ಏನೋ ದುರದೃಷ್ಟವಶಾತ್ ಅವ್ರು ಗೆಲ್ಲಿಲ್ಲ. ಅದು ದೇವದುರ್ಗಕ್ಕೆ ಅನ್ಯಾಯ ಆಯಿತು, ಶಿವನಗೌಡಗೇನು ಅನ್ಯಾಯ ಆಗಲಿಲ್ಲ. ಶಿವನಗೌಡ ಗೆದ್ದಿದ್ದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿಧಾನಸಭೆಯಲ್ಲಿ ವಿರೋಧ ಪಕ್ಷ ನಾಯಕ ಆಗ್ತಕ್ಕಂಥ ವ್ಯಕ್ತಿತ್ವವನ್ನು ಪಡೆದುಕೊಂಡಂಥ ಭಾಳಷ್ಟು ಧೈರ್ಯಶಾಲಿ. ಯಾವುದೇ ಆಗಲಿ, ಏ ಅದೇನು ಆತ್ಮ ನೋಡಿ ಬಿಡಮ್ಮ ಅದನ್ನು, ಅದೇನು ನಮ್ಗೇನು ದೊಡ್ಡದೈತೇನೋ ಅದು, ನಾವು ಮಾಡಿದ್ರಲ್ಲ ಅದಾಗದ ಅಂತಕ್ಕಂಥ ಒಂದು ಮಾತುಗಳನ್ನಾಗಿ ಎಲ್ಲ ಕಾರ್ಯಕರ್ತರಿಗೆ ಉತ್ಸಾಹವನ್ನು ಕೊಡ್ತಕ್ಕಂಥ ರಾಜಕಾರಣಿ. ಅಂಥ ರಾಜಕಾರಣಿಯನ್ನು ನಾವು ಈ ಸಲ ಮೊದ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಕಳ್ಕೊಂಡಿದ್ದೀವಿ. ಮುಂದೆ ಆಗ ಆಗಬಾರ್ದು. ಒಬ್ಬ ನಮ್ಮ ಜಿಲ್ಲೆಯಲ್ಲಿ ಸಮರ್ಥ ನಾಯಕರನ್ನು ಆಯ್ಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ನಮ್ಮ ಜಿಲ್ಲೆಗೆ ಭಾಳಷ್ಟು ಕೆಲಸಗಳು ಆಗಬೇಕಾಗಿತ್ತು, ಭಾಳಷ್ಟು ಕೆಲಸಗಳು ಆಗಲೇ ಇಲ್ಲ. ಯಾರೂ ನಮ್ಮ ಜಿಲ್ಲೆಯ ಪರವಾಗಿ ವಿಧಾನಸಭೆಯಲ್ಲಿ ಗುದ್ದಾಟ ಮಾಡಿ ಹೋರಾಟ ಮಾಡಿ ಒಂದು ಧ್ವನಿಯನ್ನು ಎತ್ತಕ್ಕಂಥ ರಾಜಕಾರಣಿಗಳು ನಮ್ಮ ಜಿಲ್ಲೆಯಲ್ಲಿ ಯಾರೂ ಬೆಳೆಯಲೇ ಇಲ್ಲ. ಅದು ಶಿವನಗೌಡ ನಾಯಕರಿದ್ದರು, ಅವರು ಮಾತಾಡ್ತಿದ್ರು. ಯಡಿಯೂರಪ್ಪನವ್ರನ್ನ ಕೈ ಹಿಡಿದು ಇದು ಆಗಬೇಕಂತೇಳಿ ಕಲ್ಮಾಲಟ್ಟು ನಿಮ್ಮ ಅದ್ಯಾವುದಪ್ಪ ಅದು ಅಲ್ಲಿ ಇದು ತಿಂತಿಣಿ ಬ್ರಿಡ್ಜಿನವರೆಗೆ ಎರಡು ನೂರು ಕೋಟಿ ಎರಡು ನೂರು ಕೋಟಿ ಬೇರೆ ಕಡೆ ಕೊಟ್ಟಿದ್ರು ಅವರು. ಅದನ್ನು ಬೇರೆ ಕಡೆ ಹೆಂಗೆ ಕೊಡ್ತಾರೆ ಅಂದ್ರೆ ಕೈ ಹಿಡಿದು ಇದು ಬರೆಯಬೇಕಂತೇಳಿ ಬರ್ಸ್ಕೊಂಡು ದೇವದುರ್ಗಕ್ಕೆ ಬಹುದೊಡ್ಡವಾದ ರಸ್ತೆಯನ್ನು ಶಿವನಗೌಡರು ಮಾಡ್ರೆ. ಯಾಕಂದ್ರೆ ಆ ತಾಕತ್ತಿತ್ತು ಅವರಿಗೆ, ಇದು ಆಗಬೇಕಂದ್ರೆ ಅದು ಆಗಬೇಕಂತಕ್ಕಂಥವ್ರು ಶಿವನಗೌಡ ನಾಯಕರಿದ್ದರು. ಆ ಶಿವನಗೌಡ ನಾಯಕರು ನಮ್ಮ ನಮ್ಮ ದೇಸಾಯಿ ಅವರು ಹೇಳಿದ್ರಲ್ಲ, ಶಿವನಗೌಡ ನಾಯಕರು ಮತ್ತೆ ರಾಜಕಾರಣಕ್ಕೆ ಬರಬೇಕು, ಗೆಲ್ಲಬೇಕು, ಮತ್ತು ಅವರು ನಮ್ಮ ಮುಂದೆ ಬರ್ತಕ್ಕಂಥ ಸರ್ಕಾರದಲ್ಲಿ ಮಂತ್ರಿ ಆಗಬೇಕು, ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತಕ್ಕಂಥದ್ದು ಅಂತ ಕೆಲಸವನ್ನು ಮಾಡ್ತಾರೆ. ಮತ್ತು ಶಿವನಗೌಡ ನಾಯಕರು ಬಡವರು, ಶ್ರೀಮಂತರು, ಆ ವರ್ಗ ಈ ವರ್ಗ, ಆ ಜನ ಈ ಜನ ಅಂತೇಳಿ ವಿಚಾರ ಮಾಡಿದವರಲ್ಲ. ಯಾರೇ ಕಾರ್ಯಕರ್ತರು ಫೋನ್ ಮಾಡಿದ್ರೆ ಲೇಟ್ ಮಾಡದೆ, ತಡ ಮಾಡದೆ ಫೋನ್ ಎತ್ತಿ ಅವ್ರಿಗೆ ಇಮಿಡಿಯೇಟು, ಅದು ತಹಸೀಲ್ ಆಫೀಸ್ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಡಿ ಸಿ ಆಫೀಸ್ ಇರ್ಬೋದು, ಎ ಸಿ ಆಫೀಸು ಕೂಡಲೇ ಅವರ ಪರವಾಗಿ ಮಾತಾಡಿ ಅವ್ರ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು ಭಾಳಷ್ಟು ಉದಾಹರಣೆಗಳಿದಾವೆ. ಭಾಳಷ್ಟು ಜನರಿಗೆ ಕಾರ್ಯ ಸಹಾಯ ಮಾಡಿ ಯಾರೂ ಕಾರ್ಯಕರ್ತರಿಗೊಂದು ಧೈರ್ಯ ಇತ್ತು. ಏನೇನೋ ಮಾಡಿದ್ರೆ ನಮ್ಮ ಶಿವನಗೌಡ ನಾಯಕರಿದ್ದಾರಪ್ಪ, ನಮ್ಮನ್ನು ಉಳಿಸ್ಕೊಂತಾರೆ, ನಮ್ಮ ರಕ್ಷಣೆ ಮಾಡ್ತಾರೆ ಅಂತಕ್ಕಂಥ ಧೈರ್ಯ ದೇವದುರ್ಗದಲ್ಲಿತ್ತು. ಆ ಧೈರ್ಯ ಇವತ್ತು ದೇವದುರ್ಗದಲ್ಲಿ ಯಾರೂ ಇಲ್ಲ. ನೂರ ಮೂವತ್ತು ಅಲ್ಲಿ ಫರ್ಟಿಲೈಸರ್ಸ್ ಅಂಗಡಿಗಳು ಅವ, ನೂರ ಮೂವತ್ತು ಅಂಗಡಿಗಳು ಅವ. ಮೊನ್ನೆ ಒಂದು ಅಂಗಡಿಯಲ್ಲಿ ಒಂದು ಒಂದು ಕೆಲಸ ಆಗಿದೆ. ಏನು ಕೆಲಸ ಆಗಿದೆ? ಒಂದು ಯಾರೋ ಸುಮ್ಮನೆ ಪುಡಾರಿಗಳು ಹೋಗಿ ನೀವು ಹೆಚ್ಚಿನ ರೇಟಿಗೆ ಆ ಹತ್ತಿ ಕಾಳು ಮಾರ್ತಾರೆ ಅಂತೇಳಿ ಹಿಡ್ಕೊಂಡು ಬಂದು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದರು. ಮಾಡಿದ ಮ್ಯಾಗ ಅದೇ ಆ ಫರ್ಟಿಲೈಸರ್ಸ್ ಎಲ್ಲರೂ ಶಿವನಗೌಡ ಇದ್ದರೆ ನಮ್ಮ ಕೆಲಸ ಈ ರೀತಿ ಆಗ್ತಿದ್ದಿಲ್ಲಪ್ಪ, ಶಿವನಗೌಡರು ಬಂದು ಬಗೆಹರಿಸಿದ್ರು, ನಮ್ಗೆ ಯಾರು ದಿಕ್ಕಿಲ್ದಂಗೆ ಆಯಿತು ಅಂತೇಳಿ ನೂರ ಮೂವತ್ತು ಅಂಗಡಿ ಮಾಲಕರು ಇವತ್ತು ಶಿವನಗೌಡ ನೆನೆಸಿದ್ರು. ಮೊನ್ನೆ ದೇವದುರ್ಗಕ್ಕೆ ನಾನು ಹೋಗಿದ್ದೆ. ಶಿವನಗೌಡ ಇಲ್ದದಕ್ಕೆ ನಮಗೆ ಬಾಳೆ ಬಂತು, ನಮ್ಮ ಅಂಗಡಿ ಮಾಲೀಕರ ಮೇಲೆ ಕೇಸ್ ಆಯ್ತಪ್ಪ ಅಂತೇಳಿ ನೂರ ಮೂವತ್ತು ಅಂಗಡಿ ಮಾಲಕರು ಒಂದು ಸಭೆ ಮಾಡಿ ಒಂದು ಮೆಮೊರಂಡಮ್ ಕೊಟ್ಟರು ಅವರು. ಅಂತಂಥ ಕೆಲಸಗಳನ್ನು ಶಿವನಗೌಡರು ದೇವದುರ್ಗ ತಾಲೂಕಿನಲ್ಲಿ ಮಾಡಿದ್ದಾರೆ. ನಮ್ಮಲ್ಲಿ ಕೂಡ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಬಹಳಷ್ಟು ನವಲ್ಕಲ್ಲು ಮಠಕ್ಕೆ ಬಹುದೊಡ್ಡವಾದ ಹಣ ಕೊಟ್ಟರು, ಮತ್ತು ನಮ್ಮ ಕುರುಕುಂದಿ ದೇವಸ್ಥಾನಕ್ಕೆ ಹಣ ಕೊಟ್ಟರು, ಕಾಸಿನದೊಡ್ಡಿ ದೇವಸ್ಥಾನ ಉದ್ಧಾರ ಮಾಡಿದರು. ನಮಗೆ ಸಂಬಂಧಪಟ್ಟಂಥ ನಮ್ಮ ದೇವದುರ್ಗ ತಾಲೂಕು ಟು ಮಾನ್ವಿ ಸಂಬಂಧಪಟ್ಟ ರಸ್ತೆಗಳನ್ನು ಸುಧಾರಣೆ ಮಾಡಿದರು. ಭಾಳಷ್ಟು ಕೆಲಸಗಳು ಮಾಡ್ಯಾರ. ಒಟ್ಟಿನಲ್ಲಿ ನಿಮ್ಮ ಕೊರೋನಾ ಬಂದಾಗ ಕೂಡ ಭಾಳಷ್ಟು ಕೆಲಸಗಳನ್ನು ಮಾಡಿದರು. ಕೊರೋನಾ ಬಂದಾಗ ಕೂಡ ನಾವು ಮಲ್ಲಿಕಾರ್ಜುನ ಅವರು ತಿಮ್ಮಾರೆಡ್ಡಿ ಅವರೆಲ್ಲ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನಾನು ಭಾಗವಹಿಸಿದ್ದೆ. ಕೆಲವು ಹಳ್ಳಿಗಳಿಗೆ ಹೋಗಿ ಭಾಗವಹಿಸಿದ್ವಿ. ಬಹುದೊಡ್ಡವಾದ ಒಂದು ಕಾರ್ಯಕ್ರಮನ ಮಾಡಿದ್ರು. ಬಡೇ ದೇವದುರ್ಗ ಅಲ್ಲ, ರಾಯಚೂರು ಇಡೀ ಕೊಪ್ಪಳ ಜಿಲ್ಲೆಯವರೆಗೂ ಕೂಡ ಸಹಾಯ ಸಹಕಾರಗಳನ್ನು ಮಾಡಿದಂಥವ್ರು ಯಾರು ಆ ಸಂದರ್ಭದಲ್ಲಿ ಶಾಸಕರಿರ್ಬೋದು, ಸಚಿವರು ಇರ್ಬೋದು, ಸಂಸದರು ಯಾರು ಈ ಕೊರೋನಾ ಯೋಜನೆಯಲ್ಲಿ ಬಡವರಿಗೆ ಸಹಾಯ ಮಾಡ್ಬೇಕಂತ ಯಾರೂ ವಿಚಾರ ಮಾಡಲಿಲ್ಲ, ಯಾರು ಏನೂ ಮಾಡಲಿಲ್ಲ. ಆದರೆ ಶಿವನಗೌಡ ನಾಯಕರು ಅದೊಂದು ಬಹುದೊಡ್ಡವಾದಂಥ ಕಾರ್ಯಕ್ರಮನ ಹಾಕ್ಕೊಂಡು ಎಲ್ಲರಿಗೂ ಸಹಾಯ ಸಹಕಾರಗಳನ್ನು ಮಾಡಿದ್ರು. ಮಾಸ್ಕ್ಗಳಿಗೆ ಹಂಚೋದು, ಕಿಟ್ ಹಂಚೋದು, ಅಕ್ಕಿ ಕೊಡ್ತಕ್ಕಂಥದ್ದು, ಊಟ ಕೊಡ್ತಕ್ಕಂಥದ್ದು, ನೀರು ಕೊಡ್ತಕ್ಕಂಥದ್ದು, ಹಳ್ಳಿ ಹಳ್ಳಿಗೆ ಗಾಡಿಗಳ ಮುಖಾಂತರ ಊಟ ಮುಟ್ಟಿಸ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರ ಒಳ್ಳೆಯ ಕೆಲಸಗಳು ಮಾಡಿರೋದ್ರಿಂದ ತಾವೆಲ್ಲರೂ ಶಿವನಗೌಡರ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಇವತ್ತೆಲ್ಲರೂ ಪೂರ್ವಭಾವಿ ಸಭೆಗೆ ಇಷ್ಟೊಂದು ಜನ ಬಂದಿರ ಅಂದರೆ ನಾಳೆ ಹದಿನಾರನೇ ತಾರೀ ಹದಿನಾಲ್ಕನೇ ತಾರೀಕಿಗೆ ನಡೆಯುವ ಹುಟ್ಟು ಹಬ್ಬದ ಕಾರ್ಯಕ್ರಮಕ್ಕೆ ಭಾಳ ಎಲ್ಲಮ್ಮ ಜಾತ್ರೆ ಕಲ್ತಂಗೆ ಕಲಿಬೋದು ಜನ ಅಂತ ನನ್ನ ಊಹೆ ಇದೆ. ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕೂಡ ಅವತ್ತು ಆ ಜನಸಂಖ್ಯೆಯನ್ನು ಸೇರಿಸಿ ಶಿವನಗೌಡನ ಹುಟ್ಟು ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ನಾವು ನೀವೆಲ್ಲರೂ ಮಾಡ್ತೀವಿ ಅಂತ ಅಂದ್ಕೊಂಡು ಎರಡು ಮಾತುಗಳನ್ನು ಮುಗಿಸ್ತೇನೆ.